ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಜಾತಿ ಧರ್ಮ ಇದೆಲ್ಲವನ್ನು ಮೀರಿದ್ದು ಪ್ರೀತಿ ಅಂತಾರೆ. ಆದರೆ ಈ ರೀತಿಯ ಬಹಳಷ್ಟು ಉದಾಹರಣೆಗಳು, ಜಾತಿ ಧರ್ಮವನ್ನು ಮೀರಿದ ಪ್ರೀತಿಯ ಬಹಳಷ್ಟು ಉದಾಹರಣೆಗಳು, ಹಾಗೆ ಬಹಳಷ್ಟು ಜನರು ಮದುವೆಯಾಗಿ ಸುಖದಿಂದ ಸಂತೋಷದಿಂದ ಇರೋದನ್ನು ನಾವು ನೋಡಿದ್ದೇವೆ. ಆದರೆ ಈ ದಿನ ನಾನು ಹೇಳೋದಕ್ಕೆ ಹೊರಟಿರೋದು ಒಂದು ರೋಚಕ ಸ್ಟೋರಿ. ಯಾಕಂದರೆ ಇಲ್ಲಿ ಒಂದು ಹೆಣ್ಣು ಬರೀ ಜಾತಿಯ ಹೆಸರನ್ನೇ ಇಟ್ಕೊಂಡು ಗಂಡನನ್ನು ಯಾವ ರೀತಿಯಾಗಿ ಬ್ಲ್ಯಾಕ್ ಮೇಲ್ ಮಾಡಿ ಮುಂದೆ ಹೋಗ್ತಿದ್ದಾರೆ, ಹಾಗೆಯೇ ಹದಿಮೂರು ಹದಿನಾಲ್ಕು ವರ್ಷದಿಂದ ಯಾವ ರೀತಿಯಾಗಿ ಜಾತಿ ಹೆಸರನ್ನ ಹೇಳಿಕೊಂಡು ಆತನಿಗೆ ನರಕವನ್ನು ಕೊಡ್ತಾ ಇದ್ದಾರೆ ಅನ್ನೋ ಒಂದು ವಿಷಯ. ಜಾತಿ ಹೆಸರಲ್ಲಿ ಮದುವೆಯಾಗಿ ಗಂಡನಿಗೆ ನರಕ ಯಾತನೆ ಕೊಡ್ತಿರ್ತಕ್ಕಂಥ ರಾಕ್ಷಸಿ ಈಕೆ. ಆಕೆಯ ಹೆಸರು ಚೈತ್ರ. ಬನ್ನಿ ಹಾಗಾದರೆ ಇವರ ಲವ್ ಸ್ಟೋರಿ ಯಾ ಹಾಗೆ ನರಕ ಯಾತನೆಯ ಬಗ್ಗೆ ಒಳ್ಳೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡು ಬರೋಣ. ಇವರ ಪ್ರೀತಿ ಹೇಗೆ ಸ್ಟಾರ್ಟ್ ಆಯಿತು, ಇದು ನಿಜವಾಗ್ಲೂ ಪ್ರೀತಿನಾ, ಹಾಗಾದರೆ ಮದುವೆ ಆಗಿದ್ದು ಯಾಕೆ, ಈ ಹುಡುಗಿ ಈತ ಈ ಹುಡುಗನನ್ನ ಮದುವೆ ಆಗಿದ್ದು ಯಾತಕ್ಕೋಸ್ಕರ ಅನ್ನೋದನ್ನ ಒಂದು ಸಲ ನೋಡ್ಕೊಂಡು ಬರೋಣ. ಗೆಳೆಯರೇ, ಪ್ರೀತಿಗೆ ಯಾವುದೇ ಜಾತಿ ಇಲ್ಲ ಅನ್ನೋದನ್ನ ನಾವು ಈಗಾಗಲೇ ನೋಡಿದ್ದೀವಿ. ಆದರೆ ಇಲ್ಲಿ ವಿಚಿತ್ರ ಒಂದು ನಡೆದು ಹೋಗಿದೆ. ಆ ವಿಚಿತ್ರವೇ ಬ್ಲ್ಯಾಕ್ ಮೇಲ್ ಮದುವೆ. ಈ ಯುವಕ ಮದುವೆಯಾಗಿ ಹದಿಮೂರು ವರ್ಷಗಳು ಕಳೆದು ಹೋಗಿವೆ. ಈಗ ನೀವೇನು ನೋಡ್ತಾ ಇದ್ದೀರಿ, ಈ ವಿಡಿಯೋ ಬ್ಲರ್ ಮಾಡಿ ಹಾಗೇನೆ ನಾನು ಎಲ್ಲವನ್ನು ಇದು ಮಾಡಿ ಹಾಕಿದ್ದೇನೆ. ಯಾಕೆಂದರೆ ಪೂರ್ತಿಯಾಗಿ ಮುಖವನ್ನು ತೋರಿಸುವ ಹಾಗಿಲ್ಲ. ಇಲ್ಲಿ ನನಗೆ ಲೀಗಲ್ ಇಶ್ಯೂ ಆಗುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಅವರ ಮುಖವನ್ನು, ಫೇಸನ್ನು ಕ್ಲಿಯರ್ ಆಗಿ ಎಲ್ಲೂ ಕೂಡ ನಿಮಗೆ ತೋರಿಸ್ತಿಲ್ಲ. ಬ್ಲ್ಯಾಕ್ ಮೇಲ್ ಮದುವೆ ನಡೆದು ಹೋಗುತ್ತೆ. ಈ ಯುವಕ ಮದುವೆಯಾಗಿ ಹದಿಮೂರು ವರ್ಷಗಳು ಕಳೆದು ಹೋಗಿವೆ. ಇದು ಹದಿಮೂರು ಹದಿಮೂರು ವರ್ಷದ ಹಿಂದಿನ ಫೋ ಒಂದು ವಿಡಿಯೋವನ್ನು ನಾನು ನಿಮಗೆ ಹಾಕಿರುವಂಥದ್ದು. ಸೊ ಕೆಲವು ಕಡೆ ಅವರ ಫೇಸ್ ಕಾಣಿಸುತ್ತೆ, ಆದರೆ ಬ್ಲರ್ ಆಗಿರುತ್ತೆ. ಮುಂದಕ್ಕೆ ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ, ಕೇಳಿ ನೀವು. ಆದರೆ ಆತ ಹೆಂಡತಿಯಿಂದ ಅನುಭವಿಸ್ತಿರೋ ನರಕಯಾತನೆ ಈಗ ಹೊರಗೆ ಬರ್ತಾ ಇದೆ. ಅದೇನಪ್ಪ ಅಂದರೆ, ಈತ ಹೇಳೋ ಹಾಗೆ ತನ್ನ ಹೆಂಡತಿ ನರಕಯಾತನೆ ಹೇಗಿದೆ ಅನ್ನೋದನ್ನು ಬಿಚ್ಚಿಟ್ಟಿದ್ದಾನೆ. ನಾವು ಕಳೆದ ಮೂರು ದಿನಗಳ ಹಿಂದೆ ಅಷ್ಟೇ ಈತನನ್ನು ಮೀಟ್ ಮಾಡಿದ್ವಿ. ಆಗ ಹೇಳೋದು, ಈಗ ಈ ಇವನಿಗೆ ಯಾವ ರೀತಿಯಾದಂತಹ ಒಂದು ಹೆಂಡತಿ ನರಕಯಾತನೆಯನ್ನು ಕೊಡ್ತಾ ಇದ್ದಾಳೆ ಜಾತಿಯ ಹೆಸರಲ್ಲಿ ಅಂತ. ಈತನ ಹೆಸರು ದಿನೇಶ್. ಈತ ಒಬ್ಬ ಕಾರು ಚಾಲಕ. ಇದಕ್ಕೂ ಮೊದಲು ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಬಸ್ ಡ್ರೈವರ್ ಆಗಿರ್ತಾನೆ. ಹದಿನಾಲ್ಕು ವರ್ಷಗಳ ಹಿಂದೆ ಬಸ್ ಚಾಲಕನಾಗಿದ್ದ ಇವನು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸೇರಿದವನು. ಆದರೆ ದುಡಿದು ಅಪ್ಪ ಅಮ್ಮನನ್ನು ನೋಡ್ಕೊಳ್ಳೋ ವಯಸ್ಸಲ್ಲಿ ಈತನಿಗೆ ಏನಾಯಿತು ಅಂತ ಗೊತ್ತಿಲ್ಲ. ಅದೇ ಕಾಲೇಜಿನಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ ಚೈತ್ರ ಅನ್ನೋ ಹುಡುಗಿಯನ್ನ ಹುಡುಗಿಯ ಜೊತೆಗೆ ಸಲಿಗೆ ಶುರುವಾಗುತ್ತೆ. ಈ ಶುರುವಾಗಿದ್ದೇ ತಡ, ಇನ್ನು ಒಂದೆರಡು ತಿಂಗಳಲ್ಲಿ ಶುರುವಾಗಿ ಒಂದೆರಡು ತಿಂಗಳಲ್ಲಿ ತಿಂಗಳು ಆಗೋದಕ್ಕೆ ಮೊದಲೇ ಈ ದಿನೇಶ ಅವಳ ಮನೆಗೆ ಹೋಗೋಕ್ಕೆ ಶುರು ಮಾಡ್ತಾನೆ. ಯಾಕೆ ಅವಳ ಮನೆಗೆ ಹೋಗ್ತಾನೆ ಗೊತ್ತಿಲ್ಲ. ಸಲಗೆ ಶುರುವಾಗುತ್ತೆ. ಸ್ನೇಹ ಅಂತ ಅಂದ್ಕೊಳ್ತಾನೋ ಏನೋ ಗೊತ್ತಿಲ್ಲ. ಆದರೆ ಸ್ನೇಹ ಪ್ರಿ ಹಾಗೆಯೇ ಫ್ರೆಂಡ್ಶಿಪ್ ಎಂದುಕೊಂಡು ಇವನಿಗೆ ಏನಾಯ್ತೋ ಗೊತ್ತಿಲ್ಲ, ಒಂದು ದಿನ ಅವರ ಮನೆಯಲ್ಲೇ ಮದ್ಯಪಾನ ಸೇವಿಸಿ ನಿದ್ರೆ ಮಾಡ್ತಾನೆ. ಚೈತ್ರ ಬೆಳಗ್ಗೆ ಎದ್ದು, ದಿನೇಶ್ ನೀನು ನನ್ನ ಇಷ್ಟು love ಮಾಡ್ತೀಯ ಅಂತ ಗೊತ್ತಿರಲಿಲ್ಲ, ಎಲ್ಲವನ್ನು ನಾನು ನಿನಗೆ ಅರ್ಪಿಸಿದ್ದೇನೆ ಅಂತಾಳೆ. ಯಾಕೆಂದರೆ ಎಲ್ಲವನ್ನು ಅಂದರೆ ನಾನು ಇಲ್ಲಿ ಬಿಡಿಸಿ ಹೇಳೋದಕ್ಕಾಗಲ್ಲ, ಅದು ಕೇಳುವವರಿಗೆ ಸರಿಯಾಗಲ್ಲ ಅನ್ನೋದಕ್ಕೋಸ್ಕರ ಎಲ್ಲವನ್ನು ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ಅಂದರೆ ಮದ್ಯಪಾನ ಮಾಡಿ ರಾತ್ರಿಯ ವೇಳೆ ಏನು ನಡೆದಿದೆ, ಈಕೆ ಬೆಳಿಗ್ಗೆ ಎದ್ದು ಎಲ್ಲವನ್ನು ನಿನಗೆ ಅರ್ಪಿಸಿದ್ದೇನೆ ಅಂದಾಗ ಅದನ್ನು ನೀವೇ ಅರ್ಥ ಮಾಡಿಕೊಳ್ಳಿ. ಏನು ತಿಳಿಯದ ದಿನೇಶ್ ಕುಡಿದ ಮತ್ತಿನಲ್ಲಿ ನಾನೇನೋ ಮಾಡಿರಬೇಕು ಎಂದು ತಿಳಿದುಕೊಳ್ತಾನೆ. ಹೌದು, ನಿನ್ನನ್ನು ನಾನು love ಮಾಡ್ತಿದ್ದೆ ಅಂತ ಹೇಳ್ತಾನೆ. ಹಾಗೆ ಅಂದಿದ್ದೇ ತಡ ಮತ್ತೆ ಮರುದಿನ ಮರುದಿನವೇ ನಿಜವಾಗಿಯೂ ಅನಾಹುತ ನಡೆದು ಹೋಗುತ್ತೆ. ಅವಳು ಹೇಳಿದ್ದ ಸುಳ್ಳು ನಿಜವಾಗುತ್ತೆ. ಹುಡುಗ ನೋಡಲು ಸುಂದರವಾಗಿದ್ದ, ಹಬ್ಬ ಲಾಟ್ರಿ ಅಂತ ಜಮೀರ್ ಹೇಳೋ ಹಾಗೆ ಅನ್ಸುತ್ತೆ. ಸಂಸ್ಕಾರ ಇಲ್ಲದ ಹುಡುಗಿ ಹುಡುಗನ ಜೀವನದ ಜೊತೆ ಆಟವಾಡಿದ್ದೇ ಇಲ್ಲಿ. ಅದಾದ ನಂತರ ಚೈತ್ರ ಹೇಳ್ತಾಳೆ, ನೀನು ನನ್ನನ್ನು ಮದುವೆಯಾಗಬೇಕು, ಇಲ್ಲ ಅಂದರೆ ನನ್ನ ಅಣ್ಣ ಪೊಲೀಸ್ ಅಂತ ಹೇಳ್ತಾಳೆ. ಹಾಗೆ ಅವರ ಅಣ್ಣನನ್ನು ಕೂಡ ಬರೋದಕ್ಕೆ ಹೇಳ್ತಾಳೆ. ಚೈತ್ರಾಳ ಅಣ್ಣ ಪೊಲೀಸ್ ಅಂತ ಇವಳು ಏನು ಹೇಳಿರ್ತಾಳೋ, ಅಂದರೆ ದೊಡ್ಡಪ್ಪನ ಮಗ, ಆತ ಕೂಡ ಬರ್ತಾನೆ. ಆಗ ಅವಳು ಹೇಳ್ತಾಳೆ, ಇವನ ಇವನು ನನ್ನ ಮದುವೆ ನನ್ನ ನಡುವೆ ಎಲ್ಲವೂ ನಡೆದು ಹೋಗಿದೆ ಅಣ್ಣ, ಮದುವೆ ಮಾಡಿಸಿ ಅಂತ. ದಿನೇಶನಿಗೆ ಅರ್ಥ ಆಗದೆ ಎಲ್ಲವೂ ನಡೆದು ಹೋಗುತ್ತೆ. ಅಂದರೆ ಈತನಿಗೆ ಗೊತ್ತಿಲ್ಲ ಒಂದೇ ದಿನದಲ್ಲಿ ಮದುವೆ ನಡೆಯುತ್ತೆ. ಈ ದಿನ ಬಂದು ಮಾತಾಡಿದರೆ ಮಾರನೇ ದಿನ ಬೆಳಿಗ್ಗೆ ಐದು ಐದೂವರೆ ಗಂಟೆಗೆ ಮದುವೆ ನಡೆದೋಗುತ್ತೆ. ಆಗ ದಿನೇಶ್ ಕೂಡ ಅವನ ಕಡೆಯಿಂದ ಅವರ ಇಬ್ಬರು ಸಂಬಂಧಿಕರನ್ನು ಕರೆಸಿಕೊಳ್ತಾನೆ, ಅಂದರೆ ಅವನ ವಯಸ್ಸಿನವರನ್ನೇ. ಆದರೆ ಇಲ್ಲಿ ಒಂದು ವಿಪರ್ಯಾಸ ಏನಂದರೆ, ಈ ಚೈತ್ರ ಏನು ಹೇಳಿರ್ತಾಳೆ, ನನ್ನ ಅಣ್ಣ ಪೊಲೀಸ್ ಅಂತ ಹೇಳಿಬಿಟ್ಟು ಅವನ ಕೆಲಸಕ್ಕೆ ಸೇರಿದ ಮೂರು ತಿಂಗಳಲ್ಲೇ ಮಾಡಬಾರದ ಕೆಲಸವನ್ನು ಮಾಡಿ ಸಸ್ಪೆಂಡ್ ಆಗಿರ್ತಾನೆ. ಆದರೆ ಈಕೆ ಹೇಳ್ಕೊಳ್ಳೋದು ನನ್ನ ಅಣ್ಣ ಪೊಲೀಸ್ ಅಂತ. ಸಸ್ಪೆಂಡ್ ಆಗಿರುವವನು ಯಾವ ರೀತಿಯಾಗಿ ಮಾಡಬಾರದ ಕೆಲಸವನ್ನು ಮಾಡಿರೋವನು ಯಾವ ರೀತಿ ಪೊಲೀಸ್ ಆಗ್ತಾನೆ ನನಗಂತೂ ಗೊತ್ತಿರಲಿಲ್ಲ ಈ ವಿಷಯದಲ್ಲಿ. ಆದರೆ ಅವರಿಗೆ ಹೇಳ್ತಾನೆ ಈ ವಿಷಯ, ಅಂದರೆ ದಿನೇಶ್ ಹೇಳೋದು ಅವನ ಕಡೆಯಿಂದ ಇಬ್ಬರು ಬಂದಿರ್ತಾರಲ್ಲ ಅವರ ಸಂಬಂಧಿಕರು, ಅವರಿಗೆ ಹೇಳ್ತಾನೆ ನಮ್ಮ ಮನೆಯಲ್ಲಿ ಈ ವಿಷಯ ಗೊತ್ತಾಗಬಾರ್ದು, ಈಗಲೇ ಸಮಯ ಬಂದಾಗ ನಾನು ಹೇಳ್ತೀನಿ ಅಂತ. ಆದರೆ ಈ ಕೇಸ್ನಲ್ಲಿ ಒಂದು ಟ್ವಿಸ್ಟ್ ಇದೆ. ಅವನೇನೋ ಖುಷಿಯಿಂದ ಒಪ್ಪಿಕೊಂಡು ಮದುವೆ ಆದ ಅಂತಲ್ಲ, ಇದು ಬಲವಂತವಾದ ಮದುವೆ ಆಗಿತ್ತು. ಯಾಕಂದರೆ ಹುಡುಗಿಯ ಕಡೆಯವರು ಸರಿಸುಮಾರು ಎಂಟರಿಂದ ಹತ್ತು ಜನ ಇದ್ದರೆ ಹುಡುಗನ ಕಡೆಯವರು ಕೇವಲ ಇಬ್ಬರು ಬಂದಿದ್ರು. ಅವರು ಕೂಡ ಯಾವುದೇ ಮಾತುಗಳನ್ನ ಮಾತಾಡೋ ಹಾಗಿರಲಿಲ್ಲ. ಇಲ್ಲಿ ಟ್ವಿಸ್ಟ್ ಇದೆ ಎಂದೆ. ಆ ಟ್ವಿಸ್ಟ್ ಏನಂದರೆ, ಹುಡುಗಿ ಬ್ಲ್ಯಾಕ್ ಮೇಲ್ ಮಾಡಿ ಮದುವೆಗೆ ಒಪ್ಸಿದ್ಲು. ಯಾಕಂದರೆ ಅಂತರಜಾತಿಯ ವಿವಾಹ ಇದು. ಅಂತರಜಾತಿಯ ವಿವಾಹದಲ್ಲಿ ಜಾತಿ ಅಂತ ಮಾಡ್ಕೊ ಅಂದರೆ ಆಕೆ ಹೇಳಿದ್ದೇನೆಂದರೆ, ಜಾತಿ ಅಂತ ಮಾಡ್ಕೊಂಡಿರೋ ಈ ಪ್ರಪಂಚದಲ್ಲಿ ಕೆಳ ಜಾತಿಗೆ ಸೇರಿದ್ದ ಚೈತ್ರ ಆಕೆನೇ ಹೇಳ್ಕೊಳ್ಳೋ ಹಾಗೆ ಇವತ್ತಿಗೂ ಕೂಡ ಅವ್ರ ಮನೆಗೆ ಹೋದರೆ ಅವಳು ಹೇಳ್ಕೊಳ್ಳುವಂಥದ್ದು, ಕಾಫಿ ಕುಡೀರಿ ಅಂತ ಅಂದರೆ ಯಾರಾದರೂ ಕಾಫಿ ಕುಡಿದೇ ಇರೋರು ಕಾಫಿ ನಾನು ಕುಡಿಯಲ್ಲಮ್ಮ ಅಂತ ಅಂದರೆ ಒಂದು ಮಾತನ್ನು ಹೇಳ್ತಾಳೆ, ನನ್ನ ಜಾತಿ ಕೆಳ ಜಾತಿ ಅಂತ ನೀವು ಕಾಫಿ ಕುಡಿಯಲ್ಲ, ಈ ತರಹದ ಮಾತುಗಳೇ. ಊಟ ಮಾಡಿ ಅಂತಾಳೆ, ಊಟ ನಾನು ಇವಾಗ ಮಾಡಿದ್ದೆ ಅಂತ ಅಂದರೆ ಯಾರೇ ಹೇಳಲಿ ಆಕೆ ಹೇಳುವ ಒಂದು ಮಾತಿದೆ, ನೀವು ನಮ್ಮ ಜಾತಿಯವ್ರ ಮನೆಯಲ್ಲಿ ಊಟ ಮಾಡಲ್ಲ, ಈ ಜಾತಿ ಅನ್ನೋದು ಎಲ್ಲಿದೆ ನನಗೆ ಗೊತ್ತಿಲ್ಲ, ಹೋಟೆಲ್ಗೆ ಹೋಗ್ತೀವಿ ಅಲ್ಲಿ ಜಾತಿ ಕೇಳಲ್ಲ, ಅಲ್ಲಿ ಊಟ ಮಾಡ್ತೀವಿ, ಕಾಫಿ ಕುಡಿತೀವಿ, ಎಲ್ಲ ಕುಡಿತೀವಿ, ಅಂದರೆ ಮನೆಯಲ್ಲಿ ಮಾಡಲ್ಲ ಅಂತಲ್ಲ, ಅಂದರೆ ಜಾತಿ ಅನ್ನುವುದನ್ನೇ ಕೆಲವರು ಅಸ್ತ್ರವನ್ನಾಗಿ ಮಾಡಿಕೊಂಡು ಅವರ ಜೀವನವನ್ನು ಸಾಗಿಸುವ ಒಂದು ಯೋಚನೆ ನಡೆದಿರೋ ಥರ ಕಾಣಿಸುತ್ತೆ ಕೆಲವೊಮ್ಮೆ. ಇಂತಹ ಹೆಣ್ಣು ಮಕ್ಕಳಿಂದ ಯಾವುದೇ ಒಂದು ಒಂದು ಸಂಸಾರ ಸರಿಯಾಗಿರುತ್ತೆ ಅಥವಾ ಯಾವುದೇ ಒಂದು ವರ್ಗ ನೆಮ್ಮದಿಯಾಗಿರುತ್ತೆ ಅನ್ನೋದನ್ನು ನಾವೇನು ಒಪ್ಕೊಳ್ಳೋ ಹಾಗಿಲ್ಲ. ಹಾಗೆಯೇ ಈ ಕೆಳಜಾತಿಗೆ ಸೇರಿದ್ದ ಚೈತ್ರ ನನ್ನನ್ನು ಮದುವೆ ಮಾಡಿಕೊಳ್ಳದಿದ್ದರೆ ನೀನು ನನಗೆ ಮೋಸ ಮಾಡಿದ್ದೀಯಾ ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ. ಅವಳ ದೊಡ್ಡಮ್ಮನ ಮಗ ಪೊಲೀಸ್ ಅಣ್ಣನ ಜೊತೆ ಸೇರಿ ನಾಟಕ ಮಾಡ್ತಾಳೆ. ಅಂದರೆ ನಾನು ಬೇರೆ ಜಾತಿಗೆ ಸೇರಿದವಳು, ಹಾಗಾಗಿ ನನ್ನನ್ನು ಒಪ್ಕೊಳ್ತಾ ಇಲ್ಲ, ಇವನು ಮದುವೆ ಆಗ್ತಾ ಇಲ್ಲ, ನನಗೆ ಮೋಸ ಮಾಡಿದ್ದೇನೆ ಅಂತ ಹೇಳಿಬಿಟ್ಟು ನಾನು ಕಂಪ್ಲೇಂಟನ್ನು ಕೊಡ್ತೀನಿ ಅಂತ ಹೇಳ್ತಾಳೆ. ಆದರೆ ಈತ ಮುಟ್ಟಾಳನ ಹಾಗೆ ಮದುವೆ ಆಗ್ತಾನೆ. ಅದಾದ ಮೇಲೆ ಏನು ನಡೆಯೋದು ಎಲ್ಲವೋ ಅದು ಏನಪ್ಪ ಅಂತ ಅಂದರೆ ನೋಡಬಹುದು ನೀವು. ಈ ಒಂದು ಆ ವಯಸ್ಸಿನಲ್ಲಿ ಏನು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ವಯಸ್ಸಿನಲ್ಲಿ ತನ್ನ ಒಂದು ಅಪ್ಪ ಅಮ್ಮನನ್ನು ನೋಡ್ಕೋಬೇಕಾಗಿತ್ತು, ಆ ವಯಸ್ಸಿನಲ್ಲಿ ನೋಡ್ಕೊಳ್ದೆ ಕೇವಲ ಒಂದೇ ದಿನದಲ್ಲಿ ಇಲ್ಲಿ ಮದುವೆ ನಡೆದು ಹೋಗುತ್ತೆ. ಅಲ್ಲಿಂದ ಶುರು ಅವನ ಜೀವನದ ನರಕಯಾತನೆ. ಹಾಳಾಗೋಗ್ಲಿ, ಅವನೇನೋ ಮಾಡ್ಕೊಂಡ, ಅದು ಅದು ಆ ವಿಷಯ ಗೊತ್ತಾದ ಅದು ಆ ವಿಷಯ ಗೊತ್ತಾದ ಹಳ್ಳಿಯಲ್ಲಿರೋ ಬಡ ಅಪ್ಪ ಅಮ್ಮ ಏನು ಮಾಡಬೇಕು ಹೇಳಿ ಹೇಳಿ ಕೇಳಿ ಹಳ್ಳಿ ಹೋಗ್ಲಿ ಅಂತ ಅಪ್ಪ ಅಮ್ಮ ಮನೆಗೆ ಅವರಿಬ್ಬರನ್ನ ಸೇರಿಸ್ತಾರೆ. ಯಾಕೆಂದರೆ ಹಳ್ಳಿಯಲ್ಲಿ ಗೊತ್ತೇ ಇದೆ, ಇತ್ತೀಚೆ ಇತ್ತೀಚೆಗೆ ಕಡಿಮೆ ಆಗಿದೆ, ಆದರೂ ಕೆಲವು ಕಡೆ ಇದೆ ಬೇರೆ ಜಾತಿಯವ್ರನ್ನ ನಾವು ಅಲ್ಲಿ ಸೇರಿಸಲ್ಲ ಇಲ್ಲಿ ಸೇರಿಸಲ್ಲ ಅನ್ನುವ ವಿಷಯಗಳು. ಆದರೆ ಚೈತ್ರ ದಿನೇಶನ ಅಪ್ಪ ಅಮ್ಮನ ಮೇಲೆ ಜಗಳ ಶುರು ಮಾಡ್ತಾಳೆ. ಕೇವಲ ಮದುವೆಯಾಗಿ ಮೂರು ತಿಂಗಳಲ್ಲೇ ನನಗೆ ಜಮೀನು ಬೇಕು, ನಮಗೆ ಜಮೀನು ಕೊಡಿ, ಡಿವೈಡ್ ಮಾಡಿ, ನಿಮ್ಮ ಜಮೀನು ನನ್ನ ಗಂಡನಿಗೆ ಬರಬೇಕಾಗಿರೋ ಜಮೀನನ್ನು ಕೊಡಿ ಅಂತ. ನಾವುಗಳೆಲ್ಲ ನಮ್ಮ ಮನೆಗೆ ಹೋದರೆ ನಮ್ಮ ಮನೆಯಲ್ಲಿ ಊಟ ಮಾಡ್ತೀವಿ. ಆದರೆ ಈ ಚೈತ್ರ ಒಂದು ಹೆಜ್ಜೆ ಮುಂದು, ಯಾಕಂದರೆ ಆಡಿಕೊಳ್ಳೋರ ಮುಂದೆ ಜಾರಿ ಬಿದ್ದಂಗೆ ಅನ್ನೋ ಗಾದೆ ಇದೆಯಲ್ಲ ಹಾಗೆ. ಅವರ ಮನೆಯಲ್ಲಿ ಬಿಟ್ಟರೆ ಪಕ್ಕದ ಮನೆಯವರಲ್ಲೇ ಮನೆಗಳಲ್ಲೆಲ್ಲ ಹೋಗಿ ಊಟ ಮಾಡ್ತಾ ಇದ್ಲು. ಯಾವುದೇ ಹಬ್ಬಕ್ಕೆ ಹೋದರೆ ಬೆಂಗಳೂರಿನಿಂದ ಆಕೆ ಅವರ ಮನೆಯಲ್ಲಿ ಬಿಟ್ಟರೆ ಬೇರೆ ಎಲ್ಲರ ಮನೆಯಲ್ಲಿ ಊಟ ಮಾಡಿ ಆ ಮನೆಯ ಮರ್ಯಾದೆಯನ್ನು ತೆಗಿತಾ ಇದ್ಲು. ಆ ಮನೆಯ ಬಗ್ಗೆ ಇಲ್ಲದನ್ನು ಅಕ್ಕಪಕ್ಕದ ಮನೆಯಲ್ಲಿ, ಊರಿನಲ್ಲಿ, ಹಳ್ಳಿಯಲ್ಲಿ ಮೊದಲೇ ಗೊತ್ತಿದೆ, ಹೇಳಿದರೆ ಯಾವ ರೀತಿ ಆಗುತ್ತೆ ಅಂತ ಹೇಳಿಬಿಟ್ಟು ಆಡಿಕೊಂಡು ನಗೋರು ನಗೋರು ಬಹಳಷ್ಟು ಇರ್ತಾರೆ. ಅಂದರೆ ಪೂರ್ವ ನಿರ್ಧಾರ ಮಾಡಿದ್ಲೋ ಏನೋ ಇವರ ಮಾನ ಮರ್ಯಾದೆ ಹರಾಜಾಕಬೇಕು ಅಂತ. ಒಂದು ದಿನ ದಿನೇಶನಮ್ಮ ಯಾವುದೋ ಒಂದು ವಿಷಯಕ್ಕೆ ಅಂದರೆ ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ ನಿಮ್ಮ ಕೆಲಸವನ್ನು ನೀವು ಮಾಡ್ಕೊಳ್ರಮ್ಮ, ಎಲ್ಲ ಯಾಕೆ ಹೇಳ್ತೀರಿ ಅಂತ ಅಂದಿದ್ದಕ್ಕೆ ಚೈತ್ರ ಊರಿಗೆ ಹೋಗೋದನ್ನೇ ನಿಲ್ಲಿಸ್ತಾಳೆ. ನಿಮ್ಮಮ್ಮ ನನ್ನನ್ನು ಕೆಲಸ ಮಾಡ್ಕೊಳ್ಳಿ, ನಿಮ್ಮದನ್ನು ನೀವು ಅಂದರು, ನಾನು ಅಲ್ಲೋಗಿ ಯಾಕೆ ಕೆಲಸ ಮಾಡಬೇಕು, ಹಾಗೆ ಹೀಗೆ ಅಂತ. ವಯಸ್ಸಾದ ಅಮ್ಮನ ಮೇಲೆ ಈ ರೀತಿಯಾದಂಥ ದೌರ್ಜನ್ಯ, ಈ ರೀತಿಯಾದಂತಹ ಮಾತುಗಳು ಯಾಕೋ ಗೊತ್ತಿಲ್ಲ. ಆದರೆ ಗಂಡನಿಗೆ ಬರುವ ಇಪ್ಪತ್ತೈದು ಸಾವಿರ ಸಂಬಳದಲ್ಲಿ ಇಲ್ಲೊಂದು ವಿಷಯವನ್ನು ನೀವು ಯೋಚನೆ ಮಾಡಿ, ಬರುವ ಸಂಬಳದಲ್ಲಿ ಇರುವ ಮೂರು ಜನ ಅಂದರೆ ಮಗ, ಹೆಂಡತಿ ಹಾಗೆ ಗಂಡ, ಈ ಮೂರು ಜನರಿಗೆ ಆರು ಸಾವಿರದ ರೇಷನ್ ಪ್ರತಿ ತಿಂಗಳಿಗೆ ಬೇಕಂತೆ ಇವರಿಗೆ. ಗೊತ್ತಿಲ್ಲ ಯಾರ ಮನೆಯಲ್ಲಿ ಮೂರು ಜನರಿಗೆ ಆರು ಸಾವಿರದ ರೇಷನ್ನನ್ನು ಖರ್ಚು ಮಾಡ್ತಾರೆ ಅಂತ. ಹಾಗೆಯೇ ಇವಳ ಖರ್ಚಿಗೆ ಗಂಡ ಎಂಟು ಸಾವಿರ ಪ್ರತಿ ತಿಂಗಳು ಕೊಡಲೇಬೇಕು. ಯಾಕೆಂದರೆ ನೀವು ಯೋಚನೆ ಮಾಡಿ, ಅವನಿಗೆ ಬರುವ ಇಪ್ಪತ್ತೈದು ಸಾವಿರ ಸಂಬಳದಲ್ಲಿ ಆರು ಸಾವಿರ ಒಂದು ರೇಷನ್ಗೆ, ಹಾಗೆ ಎಂಟು ಸಾವಿರ ಇಲ್ಲಿ ಈಕೆಯ ಖರ್ಚಿಗೆ ಅಂತಲೇ ಕೊಡಬೇಕು. ಕೊಡಲಿಲ್ಲ ಅಂತ ಅಂದರೆ ಪ್ರತಿ ತಿಂಗಳು ಎಂಟು ಸಾವಿರವನ್ನು ಒಂದು ತಿಂಗಳೇನಾದರೂ ಮಿಸ್ ಆಯಿತು ಅಂದರೆ ನೀನು ನನ್ನನ್ನು ಜಾತಿ ನಿಂದನೆ ಮಾಡಿ ಹೊಡೆಯೋದಕ್ಕೆ ಬಂದಿದ್ದೀಯಾ ಅಂತ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಎದುರಿಸ್ತಾಳೆ. ಈ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಇದರಿಂದ ದಿನೇಶ ಡಿಪ್ರೆಷನ್ಗೆ ಹೋಗ್ತಾನೆ. ಕಳೆದ ನಾಲ್ಕು ವರ್ಷದಿಂದ ನಾಲ್ಕೈದು ವರ್ಷಗಳಿಂದ ಮನೋವೈದ್ಯರನ್ನು ಸಂಪರ್ಕಿಸಿ ಅವರು ಕೊಟ್ಟಿರೋ ಮಾತ್ರೆಗಳನ್ನ ಇನ್ನೂ ತೆಗೆದುಕೊಳ್ತಾನೆ ಇದ್ದಾನೆ. ಆತ ಆ ಒಂದು ಮಾತ್ರೆ ಟ್ಯಾಬ್ಲೆಟ್ಗಳನ್ನ ಕೂಡ ಅಂದರೆ ಮಾತ್ರೆಗಳನ್ನ ಕೂಡ ತೋರಿಸ್ತಾನೆ ನಮಗೆ. ಅವಳಿಗೆ ಎಂಟು ಸಾವಿರ ಪ್ರತಿ ತಿಂಗಳು ಖರ್ಚು ಮಾಡಿಕೊಂಡು ಓಡಾಡ್ತಾಳೆ, ಯಾವುದೇ ಕೆಲಸಕ್ಕೆ ಹೋಗಲ್ಲ, ನಾನು ಏನು ಮಾಡಲ್ಲ ಅಂತ. ಆರು ಸಾವಿರ ರೇಷನ್ಗೆ ಅಂದರೆ ನೀವು ಯೋಚನೆ ಮಾಡಿ, ಅಲ್ಲೇ ಹದಿನಾಲ್ಕು ಸಾವಿರ ಆಗೋಯ್ತು. ಇನ್ನುಳಿದ ಹನ್ನೊಂದು ಸಾವಿರದಲ್ಲಿ ಬಾಡಿಗೆ ಎಲ್ಲಿ ಲೆಕ್ಕ ಹಾಕಿದ್ರೆ ಅವನು ಉದ್ಧಾರ ಆಗೋದು ಎಲ್ಲಿ ನೀವೇ ಹೇಳಿ ಗೆಳೆಯರೆ. ಈಗಲೂ ಕೂಡ ಅವನೊಬ್ಬ ಮುಟ್ಟಾಳನಂತೆ ಪತ್ರ ಪ್ರತಿದಿನ ಸತ್ತು ಬದುಕ್ತಾ ಇದ್ದಾನೆ. ಈ ರೀತಿ ಜಾತಿ ಹೆಸರನ್ನ ಹೇಳಿಕೊಂಡು ಕೆಲ ಹೆಣ್ಣು ಮಕ್ಕಳು ದುರುಪಯೋಗ ಮಾಡಿಕೊಳ್ಳೋದು, ಗಂಡಸರನ್ನ ಈ ರೀತಿಯಾಗಿ ನಿಂದಿಸಿಕೊಂಡು ಓಡಾಡೋದು, ಅವರ ಮನೆಯವರನ್ನ ಈ ರೀತಿಯಾಗಿ ನೋಡೋದು, ಇದೆಲ್ಲವನ್ನು ನೋಡಿದಾಗ ನನಗೆ ಒಂದು ನೆನಪಾಗುತ್ತೆ. ಬ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಅವರ ಅಪ್ಪ ಅಮ್ಮ ಮಾತ್ರ ಅಪ್ಪ ಅಮ್ಮನ ರೀತಿ ಕಾಣಿಸ್ತಾರೆ. ಈ ಗಂಡಂದಿರ ಏನು ಅಪ್ಪ ಅಮ್ಮ ಇದ್ದಾರೆ, ಇವರು ಹಾಗಾದ್ರೆ ಅಪ್ಪ ಅಮ್ಮನ ಥರ ಕಾಣಿಸಲ್ವಾ ಅನ್ನೋದು. ಯಾಕೆಂದ್ರೆ ನನಗೆ ಗೊತ್ತಿಲ್ಲ, ಬಹಳಷ್ಟು ವಿಷಯಗಳಲ್ಲಿ ನೋಡಿದ್ದೇನೆ, ಹೆಣ್ಣು ಮಕ್ಕಳು ನಮ್ಮಪ್ಪ ಅಮ್ಮ ನಮ್ಮ ಅಪ್ಪ ಅಮ್ಮ ಅಂತಾರೆ. ಅದೇ ಗಂಡನ ಅಪ್ಪ ಅಮ್ಮಂದಿರಿದ್ರೆ ಅವರನ್ನ ನಮ್ಮ ಅಪ್ಪ ಅಮ್ಮ ಅಂತ ಹೇಳ್ಬಿಟ್ಟು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇವರಿಗೆ ಹೆಣ್ಣು ಮಕ್ಕಳಿಗೆ ಅವರ ಅಪ್ಪ ಅಮ್ಮಂದಿರು ಅವರ ಅಪ್ಪ ಅಮ್ಮ ಆದರೆ ಗಂಡು ಮಕ್ಕಳಿಗೆ ಹಾಗಾದ್ರೆ ಅವರನ್ನ ಹೆತ್ತವರು ಅಪ್ಪ ಅಮ್ಮ ಆಗೋದಿಲ್ವಾ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಹೆಣ್ಣು ಮಕ್ಕಳು ಯೋಚನೆ ಮಾಡುವ ಕೆಲವು ರೀತಿಗಳು ಹೇಗಿದೆ ಅಂದ್ರೆ, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು, ಆದ್ರೆ ಗಂಡನ ಅಪ್ಪ ಅಮ್ಮ ಹಾಳಾಗಿ ಹೋಗ್ಬೇಕು, ಈ ರೀತಿಯ ಯೋಚನೆ ಈ ಚೈತ್ರಳಿಗೂ ಕೂಡ. ಹಾಗಾಗಿ ನಿಮಗೆ ಈ ಒಂದು ವಿಷಯದ ಬಗ್ಗೆ ಯಾವುದು ಎಷ್ಟು ಸರಿ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you, ಧನ್ಯವಾದಗಳು.